ಏ ಏ ಯಾಕ್ರಿ ಟೀಚರ್ ಹೊಂಟ್ರಲ್ಲ ಇವ್ರು ಯಾಕ? ಏಯ್ ಏ ಯಾರವ್ರು? ಎದಕ್ಕೆ ಎದ್ ನಿಂದಿರ್ತೀರಿ? ಇನ್ನೊಂದು ಹಾಡೈತಲ್ರಿ, ಇನ್ನೊಂದು ಹಾಡೈತಲ್ರಿ. ಏಯ್ ಜಾಡಿಸ್ಬೇಡ್ರಿ, ಕಣ್ಣಾಗು ಇದಾಗ್ತೈತಿ. ಏ ಎದಕ್ ಜಾಡಿಸ್ತೀಯೋ, ಅಲ್ಲಿ ಕಣ್ಣಾಗ ಬೀಳ್ತೈತಿ. ಪಾ ಮಾಡ್ರಿ ರಪ್ಪ ರಪ್ಪ, ಎದಕ್ ಜಾಡಿಸ್ತೀರಿ? ಓಪ ಒಂದ್ ಹಾಡ ಹಚ್ತಾರಂತಡಿ ಮೇಡಮ್ ಅವ್ರ, ಅದು ಯೋಗ ಗೀತೆ ಅಂತೇಳಿ ಒಂದು ಹಾಡೈತಿ, ಅದ್ರ ಹಾಡ ಹಚ್ತಾರ. ಅಯ್ಯೋ ದೇವ್ರೆ, ಇವ್ರು ಇಲ್ಲೇ ಮಡಚ್ಕೊಳಕ ಹಾಸುಗಳು ಚಾಲು ಮಾಡಿಬಿಟ್ರಪ್ಪ ಹುಡುಗರು ಇವ್ರು. ಬಾ ಜಾಡ್ಸುದು ಚಾಪಿ ತಂದಾರ ಕೌದಿ ಒಂದ್. ಹಾ ಏ ಕುಂದ್ರಿ ನೋಡದ ಹಾಡ, ಕುಂದ್ರಿ ಕುಂದ್ರಿ, ಏ ಕುಂದ್ರಿ, ಕೇಳ್ರಲ್ಲ ಹಾಡ, ಕುಂದ್ರಿ ಕ್ಯಾಗ ಹಾಡ್ರಿ ಕೇಳ್ರು. ಓ ಜಾಡ್ಸುದ್ರಾಗದಾರಪ್ಪ ಇವ್ರು. ಹಾಡ ಕೇಳ್ರು. ಏಯ್ ಹಾಡ ಕೇಳ್ತಿರಿಲ್ಲಪ್ಪ ನೀವು, ನೋಡಲ್ಲ ಹಾಡ ನೋಡ ಕೇಳಿಲ್ಲ, ಹಾಡ ಕೇಳು. ಆರಾಮ್ ಕುಂತೇನಪ್ಪ? ಆರಾಮ್ ಕುಂತ್ಯಾ? ಮುಗೀತಾ? ಏ ಕುಂದ್ರ. ಏ
ನಿಮ್ದು ಹತ್ತಲೇ ಇಲ್ಲ, ನಮ್ದು ಹತ್ತಿವ.
ಇಲ್ಲಿ ಬರುದಿಲ್ಲ ನಾದ.
ಅದು ಕರೆಂಟ್ ಇಲ್ರಿ. ನಿಮ್ದ ನಿಮ್ದ ವೈರಿ
ಈ ಹುಡುಗರಿಗೆ ಮಡಚ್ಕೊಳ್ಳೋದು ಹತ್ತಿ ಬಿಟ್ಟ ಟೀಚರ.
ಹೋಲ್ ಬಿಡ್ರಿ, ಎಬ್ಬಿಸಿ ಬಿಡ್ರಿ, ಸಾಕ್ ಅದನ್ ಮತ್ತೆ ಏನ್ ಮಾಡೋಣ? ಅದು ಇಲ್ಲಿ ಆದ್ರ ಕುಂದಿರ್ತಾರೆ ಯಾರಾದ್ರು.
ಅದ ಅದ
ಏ ಯಾಕ್ ಬಿಡ್ರಿ, ಹೋರ
ಹೋಗ್ಬಿಡ್ರಿ,
ಟೀಚರ ಹೋಗ ಹೋಲ್ ಕೇಳಾಕ ಪೇಷನ್ಸ್ ಇಲ್ಲ.
ಕೇಳವಲ್ರ ಅವ್ರ. ಯಾರಿಗೂ ಕೇಳೋ ಮನಸ್ಸಿಲ್ಲ, ಕೇಳೋ ಮನಸ್ಸಿಲ್ಲ ಟೀಚರ್, ಯಾರಿಗೂ ಕೇಳೋ ಮನಸ್ಸಿಲ್ಲ, ಯಾರಿಗೂ ಕೇಳೋ ಮನಸ್ಸಿಲ್ಲ.
ಹ್ಮ್
ಬರೇ
ಎಲ್ಲ ಅಡಿಗೆ ಆಗೈತಿ ಈಗ.
ಬಿಟ್ಟು ಬಿಡುನ,
ಏ ಉತ್ತಿಷ್ಟ ಹೇಳ್ರಿ, ಹೇಳ್ರಿ ಎಲ್ಲಾರು ಹೇಳ್ರಿ.
ಎದ್ದು ಬಿಡ್ರಿ. ಉತ್ತಿಷ್ಟ ಅಂದ್ರೆ ಗೊತ್ತಾಗೋದಿಲ್ಲ ಅವ್ರಿಗೆ,
ಹೋರಿ ಒಂದಕ್ಕೆ ಹೋಗ್ಬರ್ರಿ, ಹೋಗ್ ಬಂದ್ಮೇಲೆ ಊಟಕ್ಕೆ ಕೂಡ್ರಿ.
ಹೋಗ್ಬಿಡ್ರಿ.
ಹೋರಿ ಒಂದಕ್ಕೆ ಹೋಗ್ಬರ್ರಿ.
ಒಂದಕ್ಕೆ ಹೋಗಿ ಅಲ್ಲಿ ಊಟಕ್ಕೆ ಕೂಡ್ರಿ ಕಟ್ಟಿ ಮ್ಯಾಗ.
ಹೋಗ್ರಿ ಹೋಗ್ರಿ.
ಹೋರಿ ಒಂದಕ್ಕೆ ಹೋಗಿ.
ಏ ಜಾಡಿಸ್ಬೇಡ್ರಿ, ಕಣ್ಣಾಗ ಹೋಗದ್ ಧೂಳ ಜಾಡಿಸ್ಬೇಡ್ರಿ, ಕಣ್ಣಾಗ ಹೋಕೈತಿ.
ಹೋಗ್ ಹೋಗ.
ಏ ಮಲ್ಲಿಕಾರ್ಜುನ ಹೋಗ.
ಅಲ್ಲಿ ಸಾಲಿಂದ ಕೂಡ್ರಲ್ಲಿ ಊಟಕ್ಕ ಸಾಲ ಕೂಡ್ರಲ್ಲಿ ಕಟ್ಟಿ ಮ್ಯಾಗ ಕೂಡ್ರಲ್ಲ ಮ್ಯಾಲೆ.
ಚೀಲ
ಏಯ್ ಅಲ್ಲಿ ಹೋರಲ್ಲಿ ಕಟ್ಟಿ ಮ್ಯಾಗ ನಡ್ರಿ ಎಲ್ಲಾರು, ನಡ್ರಲ್ಲಿ ಕಟ್ಟಿ ನಡ್ರಲ್ಲಿ.
ಇವ್ರೇನು ಭಿನ್ನ ಕುಂತಾರ ಇವ್ರು?
ಇಲ್ಲಿ ಉಣ್ಣಾಕ್ ಕುಂತಾರ ಇವ್ರು ಹೊಸರು ಕಾಲಿದ್ರು ಎಷ್ಟ್ ಚಂದ ಕುಂತಾರ ನೋಡು. ನಡ್ರಿ
ಆಕ್ಚುಲಿ ಸಮಾಧಾನದಿಂದ ಕುಂತಾರ ಅವ್ರು. ಗುಡ್, ವೆರಿ ಗುಡ್. ಹೌದಿಲ್ಪ? ಹ್ಮ್
ಅಲ್ಲಿ ಹೋರ, ಅಲ್ಲಿ ಮ್ಯಾಲ ಕಟ್ಟಿ ಮ್ಯಾಲ ಹೋರಿ. ನಡ್ರಿ ಬರ್ಲಿ.
ನಡಿ ಹೋಗ ನಡಿ. ಹ್ಮ್ ನೋಡ್ರಿ ಮೇಡಮ್ ಅವ್ರಲ್ಲಿ ಎಷ್ಟು ಚಂದ ಹಾಡ್ಸಾತಾರ. ಹಾಡ್ಬೇಕು, ಎಲ್ಲ ಕಲ್ಕೋಬೇಕು ಅವನ್ನೆಲ್ಲ ಹಾಡ. ಹಾಡ್ರಿ, ಅದು ಭಾಳ ಅರ್ಥ ಐತದ ಹಾಡಿನೊಳಗ. ಹ್ಮ್ ಅದು ಭಾಳ ಇರ್ಲಿ, ಆ ಹಾಡಿನೊಳಗ ಅರ್ಥ ಐತಿವ ಅಂದೆ. ಬೇಸರ ಆಗೈತಾ? ಹ್ಮ್ ಹೋವ ಫೋಟೋ ತೆಗಿಲ?
ನಾನಂತ ತೆಗೀರಿ.
ಸೂಪರ್. ಯಾರಿಗೆ ಬಿಡ್ಲಿ ಒಂದು ಫೋಟೋ? ನನ್ನ ಕಡೆ ಇಟ್ಕೊಲ್ಯಾ? ಸೂಪರ್.
ಯಾರ ಬಂದಿದ ತೋರಿಸ್ರಿ.
ಯಾರಿಗೆ ಬಂದಾಗ ತೋರಿಸ್ಲ್ಯಾ? ಇವ್ರು ಹಾಡ ಹಾಡಿಲ್ಲ ನೋಡಿ, ಇತ್ತಾಗಡೆ ಹೊಳ್ಳ್ಯಾರ ಅಂತ ಹೇಳ್ತೀನಿ ನಾನು. ಹಿಂಗೆ ಹೇಳ್ತೀನಿ, ಈಚೆ ಕಡೆ ಹೊಳ್ಳ್ಯಾರ್ರಿ, ಫೋಟೋ ತೆಗಿ ಫೋಟೋ ತೆಗಿ ಅಂದಾರ ನೋಡ್ರಿ ಸರ, ಈ ಹುಡುಗರು ನೋಡಿ ಸರ್ ಹಿಡ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ ನಾನು. ತೆಗೆದ್ ನಾನು.
ಅದೇನ್ರಿ ಹಿಂದಿ ಒಳಗೆ ಹೇಳ್ರಿ ನಮ್ಮ ಮೇಡಮರ, ಏನದ ಆಸನದ ಹೆಸರು? ಇನ್ನ ಇದು ಮಾಡೋದು ಹೆಸರೇನು? ಅಲ್ಲ, ಅದು ಆಸನದ ಹೆಸರು ಹೇಳ್ರಿ ಮೇಡಮರ, ಹೆಸರು ಹೇಳ್ರಿ ಆಸನದ ಹೆಸರೇನು?
ಹೇಳ್ತೀನಿ. ಏ ಪದ್ಮಾಸನ ವಿಭಾಕ್ಷ ಏ ಪದ್ಮಾಸನ ದೋ ಎರಡು ಕಾಲ ಹಾಕ್ರಿ.
ಹಾ, ಪದ್ಮಾಸನ. ಪದ್ಮಾಸನ. ಅಲ್ಲಿ ಮೇಡಮ್ ಮಾರು ಮೂರನೇ ಕೈ ಹೇಳಿದ್ರು, ನೀವು ಇನ್ನೂ ಒಂದನೇ ಕೈನಾಗ ಅದಿರಲ್ಲ, ಕಾಲು ಹಾಕಿದ್ರು ಹೋದಿರಲ್ಲ ಇನ್ನ. ಮತ್ತೆ ಹಿಂದ್ ಕೈ ಕಟ್ಟಂದ್ರ ಅವರು ಎರಡು ಕಾಲು ಹಾಕಿ ಅವ್ರ ಆರ್ಡರ್ ಕಡೆ ಲಕ್ಷ ಕೊಡ್ಬೇಕು. ಕಾಲ್ ಮಡಚಿದ್ರೊಳಗ ಒಂದ್ ತಾಸು ಆಕೈತಿಲ್ಲ ನಿಮ್ದು.
ಐದನೇತೆ ಹುಡುಗರು ಗಂಟು ಹೊಡೆದ್ಕೊಳ್ಳೇನ ಪ್ರೇಯರ್ಕ್ ಬಂದ್ ನಿಂದ್ರಂಗಿಲ್ಲ ನೋಡ್ರಿ, ಹೇಳ್ರಿ ಅವ್ರಿಗೆ.
ಹೌದ್ರಾ? ಯಾಕಲ ಏ ಗಂಟು ಹೊಡೆದ್ಕೊಳ್ಳಿ, ಎದಕ್ ಪ್ರಾರ್ಥನೆ ಬರುದಿಲ್ಲ ನೀವು?
ಕರೆದ್ರುನು ಬರೋದಿಲ್ಲ. ಬ ಬಂದ್ ಬರೇ ಜಗಾಡ್ತಾರ ಪ್ರೇಯರ್ಕ್ ನಿಂದ್ರ.
ಯಾಕ್ರ ನೀವು ನಾಳೆ ಪ್ರಾರ್ಥನೆ ಬರ್ಲಿ ಹತ್ತು ರೂಪಾಯಿ ದಂಡ. ಕಸ ಹೊಡಿದ್ ಬಿಡ್ಬೇಕಲ್ಲೇ ಬರ್ಬೇಕು.
ಕಸ ಹುಡುಗವ್ರು ಯಾ ಒಬ್ರ ಇರ್ತಾರ, ಒಬ್ರಿಬ್ರು. ಅವ್ರನ್ನ ಬಿಟ್ಟು ಹೋದವ್ರು ಅಷ್ಟು ಬರ್ಬೇಕಿಲ್ಲ, ಬರೋದೇ ಇಲ್ಲ.
ಇಲ್ಲ, ಎಲ್ಲರಿಗೆ ಹಾಕಿ ನಾನು ಪಾಳಿ ಆಕ್ಚುಲಿ ಹೊರಗ ಒಳಗ ನೀವು ಹಿಕ್ಕಟ್ ಕಸ ಹೊಡ್ರಿ ಅಂತ ಮೊದ್ಲು ಪ್ರಾರ್ಥನೆ ಮಾಡ್ಬೇಕು. ಹಾ, ಡನ್ ಅಂತ ಗಂಟೆ ಹೊಡೆದ್ರು ಪ್ರಾರ್ಥನೆ ಮಾಡಿ ಆಮೇಲೆ ಕಸ ಹೊಡೀರಿ ಅಂತಾನೆ.
ಮೂರ್ ನಾಲ್ಕು ಮಂದಿ ಇರ್ತಾರ,
ನೀವರ ಏನ್ ನಾ ಬಂದ ಮೇಲೆ ಕಸ ಹೊಡಿತೀರಿ ದಿನ ಪ್ರಾರ್ಥನೆ ಮಾಡಕ್ಕೆ ಅಂತ ಹಾಳಾಗೈತಿ ನಿಮ್ಗೆ.
ಬರೋದೇ ಇಲ್ಲ. ಕರೆದ್ ಕರೆದ್ ಸಾಕಾಕತ್ ನೋಡು.
ಯಾಕ ಬೀಗ್ರ ನೀವು ಕತ್ತಿ ಅಂತಾರ ಇದೊಂದು ಸೀದಾ ಟಣ್ ಅಂತ ಗಂಟೆ ಹೊಡೆದ್ರು ಪ್ರಾರ್ಥನೆದಾಗ ನಿಂದಿರ್ಬೇಕು. ಅಲ್ಲಿ ಟೀಚರ್ ಏನು ಆಜ್ಞೆ ಮಾಡ್ತಾರ ಅದನ್ನ ಮಾಡ್ಬೇಕು. ಹ್ಮ್, ಬರೀ ಕಾಲು ಮಡಚುದು, ಅದು ಕೈ ಮಡಚುದು ಅತ್ತಾಗ ಲಕ್ಷ್ಯ ಐತಿಲ್ಲ ನಿಮ್ದು. ಅಲ್ಲಿ ಮ್ಯಾಲೆ ಲೀಡರ್ಗಳು ಕುಂತಾರಲ್ಲ, ಅವ್ರು ಹೆಂಗ್ ಮಾಡ್ತಾರ ಹಂಗ್ ಮಾಡ್ರಿ. ಮ್ಯಾಲೆ ಲೀಡರ್ ಕಡೆ ಲಕ್ಷ ಕೊಡ್ಬೇಕು ನೀವೆಲ್ಲರೂ. ಟೀಚರ್ ಹೇಳಿದ್ ಹಿಂದಿಂದ.
ಒಂದ್ ಸ್ವಲ್ಪ ಮನಸಾರೆ ಮಾಡಿ ಎಕಡೆ ಕೈ ಹೊಂಟಿಲ್ಲ. ಎಲ್ಲಾರು ಏನ್ ಮಾಡಕತ್ತಾರ? ಎಲ್ಲಾರು ಯೂನಿಫಾರ್ಮ್ ಹಾಕೊಂಡ್ರೆ ಕೇಸರಿ ಬಿಸಿ.
ಮೈ ಹೊಳಸ್ಬಾರ್ದು.
ಹಾಂ
ಅವ್ರ ಅವ್ರ ಅಪೋಸಿಟ್ ಮಾಡ್ಬೇಕು.
ಬಲಗೈ ಏ ಬಲಗೈ ಎಡಗೈ.
ಏ ಈ ಕಡೆ ಮಾಡ್ಲಿ ಗಿರೀಶ, ಈ ಕಡೆ ಮಾಡ, ಈ ಕಡೆ ಒಳ್ಳ.
ಬಾಬು ಚೆನ್ನಾಗಿ ಬಗ್ಗು. ಎರಡು ನಡುವಕ್ಕೆ ಎರಡು ಕೈ ಮಾಡ್ತಾನಲ್ಲ ಇವ.
ಇಲ್ಲ ಇಲ್ಲ ಲಗುನ.
ಬಾಜು ಕೈ ನೋಡಿ ಇಟ್ಟಿಟ್ಟದಾವ.
ಹೌದು.
ಊಟ ಮಾಡಂಗಿಲ್ಲ ಅನ್ಲೇ ಮತ್ತೆ.
<laughs> ಟೀಚರ್ದ್ರೆ ಹಾಂ ಮಾಡೋಣಳ. ಹಾಂ ಮಾಡೋಣಂತ, ಕರೆಕ್ಟ್ ಮಾಡೋಣಂತ.
ಛೇ ಸೀದಾ ನೋಡ್ರಿ. ಸಾತ್ ಸಾತ್ ಬಗ್ಗ. ನೀವು ಆ ಕಡೆ ಮಾಡ್ರಿ, ಆ ಕಡೆ ಮಾಡ್ರಿ, ಆ ಕಡೆ ಹೊಡ್ರಿ, ಪೇ ಆ ಕಡೆ ಹೊಡ್ರಿ.
ತ್ರಿ ತ್ರಿಕೋನಾಸನ.
ದಸ್.
ಹ್ಞೂ
ಇನ್ನೊಂದ್ಸಲ ತ್ರಿಕೋನಾಸನ.
ಇನ್ನೊಂದ್ಸಲ.
ತ್ರಿಕೋನಾಸನ ವಿಭಾಗ ಏಕ್ ದೋ. ನೀವು ಈ ಕಡೆ ಹೊಡ್ರಿ ಪೇ. ತೀನ್. ಈ ಕಡೆ ಹೊಡ್ರಿ, ಈ ಕಡೆ, ಈ ಕಡೆ, ಈ ಕಡೆ ಹೊಡ್ರಿ. ಚಾರ್ ಪಾಂಚ್ ಛೇ ಈ ಕಡೆ ಹೊಡ. ಹಾ ಸಾತ್ ಆಟ್ ನೌ ದಸ್.
ಹ್ಞೂ ಎರಡು ಕಾಲು ಮಾಡತ್ತಾರಲ್ಲ ಇವ. ಇವ ಎರಡು ಕಾಲು ಮಾಡಕಂತಾನ.
ಬಗ್ರಿ, ನಿಮ್ಮ ಹಸಿ ಮೇಲೆ ಬಗ್ರಿ.
ಇವ ಇನ್ನ ಹಾಸ್ಕೊಳದ್ರಾಗದ ನೋಡಿ. ಇವ ಜಾಡಸ್ದ್ರೊಳಗದ ನೋಡಿ. ಇವ ಜಾಡಸ್ರೊಳಗದ ನೋಡಿ. ಇವ ನೋಡಿದ. ಏ ಅವ್ನ್ ಚಪ್ಪಲ್ ಬಿಡಾತ ತಲಿಗೆ. ಏ ಚಪ್ಪಲ್ ಬಿಡೋಕಿಲ್ಲ, ಚಪ್ಪಲ್ ಬಿಡವನ್ನ. ಇನ್ ನೋಡಿ ಮಕ್ಕೋ. ಇವ ಎದ್ದ ನಿಂತಿ.
ಒಳಗಡೆ ಬೇರೆ
ವಿಡಿಯೋ ಮಾಡತ್ತಾರ ಬಾಕ.
ಅಲ್ಲಿ ಮೇಲೆ ಹೆಂಗ್ ಮಾಡ್ತಾರ ಹಂಗ್ ಮಾಡ್ರಿ.
ಎಲ್ಲಿ ಹೋದೆವ ಸುಬ್ಬಕ್ಕ?
ಒಂದ್ ಕಾಲ್ ಮುಂತೋರಿ. ನಾವು
ಟೀಚರ್ ಫೋಟೋ ತೆಗಿಲೇನ್ರಿ?
ಏ ವಿಡಿಯೋ ಮಾಡಕತ್ತೈತ್ ನೋಡ, ಯಾವ ಫೋಟೋ ತೆಗಿತಿ?
ಒಂದು
ಅಲ್ಲಿ ಐತಿ, ಸ್ಟಾರ್ಟ್ ಐತಿ.
ಎದ್ದೇಳಿ ಎದ್ದೇಳಿ.
ಸೂರ್ಯ ನಮಸ್ಕಾರ ವಿಭಾಗ
ಇವ ಮಡ್ಸ್ಕೊಳ್ಳೋದ್ರಾಗದ ನೋಡಿ.
ಧ್ವಜ ಕಟ್ಟಿ ಮೇಲೆ ಹೋಗಿ ಒಂದು ಫೋಟೋ ತೆಗ್ದು ಸಾಕು.
ಒಂದನೇ ತರದ ಭಾರಿ ಐತಿ ವ್ಯಾಯಾಮ, ಎಲ್ ಎಲ್ಲರ್ಕಿಂತ ಇವ್ರದ ಚಲೋ ಐತಿ.
ಎಡಗಾಲಿಂದ ಹೋಗ್ರಿ. ಚಾರ್, ಎರಡು ಕಾಲು, ಎರಡು ಕಾಲಿಂದ ಹೋಗ್ಬೇಕು. ಪಾಂಚ್, ಮೂಗ್ ಹಚ್ರಿ, ಎದಿ ಹಚ್ರಿ, ಮೂಗು ಎದಿ ಹಚ್ಬೇಕು.
ನೀವು ಎರಡು ನಡುವ ಸನ್ಮಾನ.
ಪಾಂಚ್,
ಇದ ಚಲೋ ರೀ, ಇದೊಂದು ಬೇರೆ ವ್ಯಾಯಾಮ ಇದು ಹೊಸ. ಇವ ಮಗೊಂಡ ಬಿಟ್ನಲ್ಲ ಪೂರ. ಏ ಇವ ಏನು ಟೀಚರ್ಗೆ ಹೇಳೋ ಕಡೆ ಕೇಳ್ಬೇಕಲ್ಲಿ, ಟೀಚರ್ ಏನ್ ಹೇಳ್ತಾರಲ್ಲಿ, ಟೀಚರ್ ಹೇಳೋ ಕಡೆ ಕೇಳ್ಬೇಕು. ಹಾ, ಟೀಚರ್ ಏನ್ ಇಂಟ್ರೆಸ್ಟ್ ಕೊಡ್ತಾರ ಅದನ್ನ ನೋಡ್ಬೇಕು. ಟೀಚರ್ ಹೇಳಿದ ಕಡೆ ನೋಡ್ಬೇಕು. ಹಾ,
ಹಾ ಹಾ ಅನ್ನೋದು ಅದಿಲ್ಲ ಜಿಗದ ನೋಡಲ್ಲಿ ಮಾಡು.
ಈಗ ಟೀಚರ್ ಹೇಳಿದ್ದೇನು ಕೇಳಿದ್ರು ಅವ್ರು ಮುಂದೆ ಯಾರು ಏನ್ ಮಾಡ್ತಾರ ಅದನ್ನ ಮಾಡ್ಬಿಡುದು. ಈಗ
ಯೋಗ ಮಾಡ್ರಿ, ಯೋಗ ಮಾಡಪ್ಪ.
ಇದು ಯಾವ್ದು ಯೋಗ ಇದು ಹೆಸರೇನ? ಇದೇನ್ರಿ ಈ ಯೋಗದ ಹೆಸರು ಏನಿದ್ರದು? ಯಾವ ಯೋಗ ಇದು ಮೇಡಮ್?
ಇನ್ನೊಂದ್ಸಲ ಗರುಡಾಸನ.
ಹಾ, ಗರುಡಾಸನ.
ಗರುಡಾಸನ ವಿಭಾಗ ಏಕ್,
ಗರುಡಾಸನ ಅಂತ ನೋಡಿದು. ಗರುಡದ ಗತಿ ನಿಂದ್ರಿ.
ದೋ,
ಇವ ಏನ್ ಚಂದ, ಇದೊಂದು ಸ್ಟೈಲ್ ಏನಿದು. ಇವನ್ ಗರುಡ ಬೇರೆ ಐತಿ ನೋಡು, ಇವನ್ ಗರುಡ ಬೇರೆ ಐತಿ.
ಚಾರ್.
ಇಲ್ಲ, ಇವನ್ ಕಾಲು ನೋಡಾತೀನಿ.
ಈಗ ವೃಕ್ಷಾಸನ ವಿಭಾಕ್ಷ ಏಕ್, ಏಕ್
ಇಲ್ಲ, ಕಾಲು ಇದೆ ಮೇನ್, ಇದು ಗರುಡ ಇದು.
ಕಾಲೊಂದು ಮೊಣಕಾಲಿಗೆ ಹಚ್ರಿ
ಹೌದಿಲ್ಪ? ಯಾವ ಗರುಡ ಇದು?
ಈ ರೀತಿ.
ಇವ ಇದೊಂದು ಗರುಡ ಬೇರೆ.
ಮಾಡ್ಯಾರ ನೋಡ್ರಿ ಮುಂದ.
ಎರಡು ನಡ್ಬರ್ಕ ಇವನಿಗೆ. ನಿಂದ್ರಾಕ್ ಬರವಲ್ದು, ನಿಂದ್ರಾಕ್ ಬರವಲ್ದು ಹೌದಿಲ್ಲ? ಜಂಪ್ ಜಂಪ್. ಇದು ಗರುಡಾಸನ ರೀ. ನಿಂದ್ರಾಕ್ ಬರವಲ್ದು, ನಿಂದ್ರಾಕ್ ಬರವಲ್ದು, ನಿಂದ್ರಾಕ್ ಬರವಲ್ದು.